ಉಪಚುನಾವಣೆಯ ಕಣ ರಂಗೇರ್ತಾ ಇದೆ. ರಾಜ್ಯದಲ್ಲಿ ಮೂರು ಕ್ಷೇತ್ರಗಳಲ್ಲಿ ಉಪಚುನಾವಣೆ ನಡೆಯೋದಕ್ಕೆ ತಯಾರಿ ಭರ್ಜರಿಯಾಗಿದೆ. ಒಂದು ಚನ್ನಪಟ್ಟಣ, ಶಿಗ್ಗಾವಿ ಮತ್ತು sanduru. ಚನ್ನಪಟ್ಟಣ ಬಹಳ ಇಂಟ್ರೆಸ್ಟಿಂಗ್ ಆದಂತಹ ಕ್ಷೇತ್ರ ಆಗಿತ್ತು. ಈಗ ಚನ್ನಪಟ್ಟಣದ ನಂತರ ಎಲ್ಲರ ಗಮನ sanduru ಉಪಚುನಾವಣೆಯ ಮೇಲೆ ನೆಟ್ಟಿದೆ. ಯಾರಾಗ್ತಾರೆ ಅಭ್ಯರ್ಥಿ? ಚುನಾವಣೆಗೆ ಅಭ್ಯರ್ಥಿಗಳ ಪೈಪೋಟಿ ಬಹಳ ಜೋರಾಗ್ತಾ ಇದೆ. ಚನ್ನಪಟ್ಟಣದ ನಂತರ sanduru ಉಪಚುನಾವಣೆ ರಂಗು ಪಡೀತಾ ಇದೆ. ಸಂಡೂರಲ್ಲಿ ಎರಡೂ ಪಕ್ಷಗಳಲ್ಲಿ, ಕಾಂಗ್ರೆಸ್ ಮತ್ತು ಮೈತ್ರಿ ಪಕ್ಷ ಎರಡರಲ್ಲೂ ಕೂಡ ಅಭ್ಯರ್ಥಿ ಯಾರು ಅನ್ನೋದರ ಬಗ್ಗೆ ಚರ್ಚೆ ಜೋರಾಗ್ತಾ ಇದೆ. ತಮ್ಮ ಕುಟುಂಬಸ್ಥರಿಗೆ ಟಿಕೆಟ್ ಕೊಡಬೇಕು ಅನ್ನೋದು ತುಕಾರಾಮ್ ಅವರ ಷರತ್ತಾಗಿತ್ತು. ತುಕಾರಾಮ್ ಅವರು ಅಲ್ಲಿನ ಶಾಸಕರಾಗಿದ್ರು. ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಎಲೆಕ್ಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು, ಗೆದ್ದು ಬಂದ್ರು, ಈಗ ಸಂಸದರಾಗಿದ್ದಾರೆ. ಅವರಿಂದ ತೆರವಾಗಿರುವಂತಹ ಕ್ಷೇತ್ರಕ್ಕೆ ತಮ್ಮ ಕುಟುಂಬದವರಿಗೆ ಟಿಕೆಟ್ ಕೊಡಬೇಕು, ಒಂದು ಪತ್ನಿ ಅಥವಾ ತನ್ನ ಪುತ್ರಿಗೆ ಟಿಕೆಟ್ ಕೊಡಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಪುತ್ರಿ ಸೌಪರ್ಣಿಕಾ ಅಥವಾ ಪತ್ನಿಗೆ ಟಿಕೆಟ್ ಬೇಕು ಅಂತ ಒತ್ತಡ ಹಾಕ್ತಾ ಇದ್ದಾರೆ. ಆದ್ರೆ ಕಾಂಗ್ರೆಸ್ನಲ್ಲಿ ಒಂದೇ ಕುಟುಂಬಕ್ಕೆ ಟಿಕೆಟ್ ಬೇಡ ಅನ್ನೋ ಕೂಗಿರೋದ್ರಿಂದ ಅಭ್ಯರ್ಥಿ ರೇಸ್ನಲ್ಲಿ ಸಂತೋಷ್ ಲಾಡ್ ಬೆಂಬಲಿಗರು ಪೈಪೋಟಿ ಒಡ್ಡಿದ್ದಾರೆ. ಮಂಜುನಾಥ್, ತುಮಟಿ ಲಕ್ಷ್ಮಣ್, ಸಂದೀಪ್ ಅಭ್ಯರ್ಥಿ ಆಗೋದಕ್ಕೆ ಕಸರತ್ತು ನಡೆಸ್ತಾ ಇದ್ದಾರೆ. ಇದು ಕಾಂಗ್ರೆಸ್ನಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆ. ಕಾಂಗ್ರೆಸ್ನಲ್ಲಿ ಹಾಗಾದ್ರೆ ಯಾರಿಗೆ ಟಿಕೆಟ್ ಕೊಡ್ತಾರೆ? ಹಾಲಿ ಶಾಸಕರಿದ್ದಿದ್ದು ಅಲ್ಲಿ ಕಾಂಗ್ರೆಸ್ನವರಾಗಿತ್ತು ತುಕಾರಾಮ್ ಅವರು. ಈಗ ಅವರು ಸಂಸದರು, ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ಅವರಿಂದ ತೆರವಾಗಿರುವಂತಹ sanduru ಕ್ಷೇತ್ರದ ವಿಧಾನಸಭಾ ಕ್ಷೇತ್ರಕ್ಕೆ ಈಗ ಉಪಚುನಾವಣೆ ನಡೆಯುತ್ತೆ. ಆ ಉಪಚುನಾವಣೆಗೆ ಕಾಂಗ್ರೆಸ್ನಿಂದ ಯಾರಿಗೆ ಟಿಕೆಟ್? ಮೊದಲೇ ಕಂಡೀಷನ್ ಹಾಕಿದ್ರಂತೆ ಈಗ ಸಂಸದರಾಗಿರುವಂತಹ ತುಕಾರಾಮ್, ನಾನು ಶಾಸಕ ಸ್ಥಾನವನ್ನ ಬಿಡಬೇಕು ಅಂದ್ರೆ ನನ್ನ ಕುಟುಂಬದವರಿಗೆ ನೆಕ್ಸ್ಟ್ ಟಿಕೆಟ್ ಕೊಡಬೇಕು ಅಂತ.
ಎಸ್, ಇದು ಕಾಂಗ್ರೆಸ್ ಕತೆ. ಇನ್ನು ಬಿಜೆಪಿಯಲ್ಲಿ ಏನಾಗ್ತಾ ಇದೆ ಸಂಡೂರಿನಲ್ಲಿ? ಬಿಜೆಪಿಯಲ್ಲೂ ಕೂಡ ಅದೇ ಟಿಕೆಟ್ ಫೈಟ್ ಮುಂದುವರಿತಾ ಇದೆ. ಅಂದ್ರೆ ಮೈತ್ರಿ ಪಕ್ಷದಿಂದ ಸಂಡೂರಿನ ಅಭ್ಯರ್ಥಿ ಯಾರಾಗ್ತಾರೆ ಅನ್ನೋದೇ ಸದ್ಯದ ಕುತೂಹಲ. ಮತ್ತೊಮ್ಮೆ ಮಾಜಿ ಸಚಿವ ಶ್ರೀರಾಮುಲು ಸ್ಪರ್ಧೆ ಮಾಡ್ತಾರ? ವರ್ಷದಲ್ಲಿ ಎರಡು ಸೋಲು ಅನುಭವಿಸಿದ್ದಾರೆ ಈಗಾಗಲೇ ಶ್ರೀರಾಮುಲು. ದೇವೇಂದ್ರಪ್ಪ ಕೆಆರ್ಪಿಪಿ ಅಭ್ಯರ್ಥಿಯಾಗಿರುವ ದಿವಾಕರ್ ಕೂಡ ಲಾಬಿ ನಡೆಸ್ತಾ ಇದ್ದಾರೆ. bjp ಕೋರ್ ಕಮಿಟಿಯಲ್ಲಿ ಶ್ರೀರಾಮುಲು ಹೆಸರು ಚರ್ಚೆಗೆ ಬರ್ತಾ ಇದೆ. ಇದೇ ಈಗ ಸದ್ಯಕ್ಕೆ ಕುತೂಹಲ ಮೂಡಿಸ್ತಾ ಇರುವಂತದ್ದು. sanduru ಉಪಚುನಾವಣೆಯಲ್ಲಿ ಯಾವ ಅಭ್ಯರ್ಥಿಯಾಗಿ ನಿಲ್ತಾರೆ ಬಿಜೆಪಿಯಿಂದ? ಮತ್ತೆ ಶ್ರೀರಾಮುಲು ಅವರನ್ನ ಕಣಕ್ಕಿಳಿಸಲಾಗತ್ತಾ? ಈಗ ಆಲ್ರೆಡಿ ಎರಡೆರಡು ಬಾರಿ ಸೋಲು ಕಂಡದ್ದಾಗಿದೆ. ವರ್ಷದಲ್ಲಿ ಎರಡು ಸೋಲು ಅನುಭವಿಸಿದ್ದಾರೆ ಶ್ರೀರಾಮುಲು. ವಿಧಾನಸಭೆಯಲ್ಲೂ ಸೋಲು, ಲೋಕಸಭೆಯಲ್ಲೂ ಸೋಲು. ಈಗ ಮತ್ತೊಮ್ಮೆ ಉಪಚುನಾವಣೆಯಲ್ಲಿ ಕಣಕ್ಕಿಳಿಯುವಂತಹ ಚಾನ್ಸಸ್ ಎಷ್ಟಿದೆ? ಅವರಿಗೆ ಟಿಕೆಟ್ ಸಿಗುತ್ತಾ? ಅಥವಾ ಕೆಆರ್ಪಿಪಿ ಅಭ್ಯರ್ಥಿಯಾಗಿದ್ದಂತಹ ದಿವಾಕರ್ ಲಾಬಿ ನಡೆಸ್ತಾ ಇದ್ದಾರೆ?
ಯಾರಿಗೆ ಹಾಗಿದ್ರೆ ಟಿಕೆಟ್ ಅನ್ನೋದೇ ಸದ್ಯದ ಕುತೂಹಲವನ್ನ ಹೆಚ್ಚಿಸ್ತಾ ಇದೆ. ದೇವೇಂದ್ರಪ್ಪ ಮತ್ತು ದಿವಾಕರ್ ರೇಸ್ನಲ್ಲಿದ್ದಾರೆ. ಶ್ರೀರಾಮುಲು ಅವರ ಹೆಸರು ಬಹಳ ಪ್ರಬಲವಾಗಿ ಕೇಳಿ ಬರ್ತಾ ಇದೆ. ಹೀಗಾಗಿಯೇ ಈ ಕ್ಷೇತ್ರ ಬಹಳ ಕುತೂಹಲವನ್ನ ಮೂಡಿಸ್ತಾ ಇದೆ. ಈಗ sanduru ಉಪಚುನಾವಣೆ ಕೂಡ ರಂಗೇರ್ತಾ ಇದೆ. ಇಷ್ಟು ದಿನ ಚನ್ನಪಟ್ಟಣದ ಚಿತ್ರಣ ಬಹಳ ಕುತೂಹಲ ಮೂಡಿಸ್ತಾ ಇತ್ತು. ಈಗ ಅದರ ಜೊತೆ ಜೊತೆಗೆ sanduru ಕೂಡ ಕುತೂಹಲವನ್ನ ಹೆಚ್ಚಿಸ್ತಾ ಇದೆ. ಒಂದು ಕಡೆ ಕಾಂಗ್ರೆಸ್ನಲ್ಲಿ ಪೈಪೋಟಿ ಆದ್ರೆ ಮತ್ತೊಂದೆಡೆ ಬಿಜೆಪಿಯಲ್ಲೂ ಕೂಡ ಯಾರಾಗ್ತಾರೆ ಅಭ್ಯರ್ಥಿ ಅನ್ನೋದೇ ಕುತೂಹಲ. ಮತ್ತೊಮ್ಮೆ ಶ್ರೀರಾಮುಲುಗೆ ಅವಕಾಶನ ಅಥವಾ ಅವರ ಆಪ್ತರಿಗೇನಾದ್ರೂ ಚಾನ್ಸಸ್ ಸಿಗುವಂತ ಚಾನ್ಸಸ್ ಇದೆಯಾ? ರೆಡ್ಡಿ ಆಪ್ತ ದಿವಾಕರ್ಗೆ ಸಿಗತ್ತಾ ಅಥವಾ ದೇವೇಂದ್ರಪ್ಪಕ್ಕೆ ಸಿಗತ್ತಾ? ಡೀಟೇಲ್ಸ್ ಪಡೆಯೋಣ. ನಮ್ಮ ರಿಪೋರ್ಟರ್ ನರಸಿಂಹಮೂರ್ತಿ ಈಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ನರಸಿಂಹಮೂರ್ತಿ, sanduru ಉಪಚುನಾವಣಾ ಕಣ ಭಾರಿ ರಂಗೇರ್ತಾ ಇರುವಂತೆ ಕಂಡು ಬರ್ತಾ ಇದೆ. ಅಭ್ಯರ್ಥಿಗಳು ಯಾರಾಗ್ತಾರೆ ಎನ್ನುವಂತಹ ಕುತೂಹಲ ಜಾಸ್ತಿ ಆಗ್ತಾ ಇದೆ. ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡೂ ಕಡೆಗಳಲ್ಲೂ ಭಾರಿ ಪೈಪೋಟಿ ಇರೋದ್ರಿಂದ ಏನ್ ಅನ್ಸುತ್ತೆ, ಸಾಧ್ಯಾಸಾಧ್ಯತೆಗಳೇನು, ಕ್ಷೇತ್ರ ಏನ್ ಅನಿಸ್ತಾ ಇದೆ ನೋಡ್ತಾ ಹೋದ್ರೆ?
ಆ ಪ್ರತಿಮಾ, ಸಂಡೂರಿನ ಏನು ಚುನಾವಣಾ ಇತಿಹಾಸ ನೋಡೋದಾದ್ರೆ ಇಲ್ಲಿ ಬಹುತೇಕ ನೈಂಟಿ ಪರ್ಸೆಂಟ್ ಕಾಂಗ್ರೆಸ್ ಗೆದ್ದಿದೆ. ಒಮ್ಮೆ ಜೆ ಡಿ ಎಸ್ ಮತ್ತು ಒಮ್ಮೆ C P I M party ಗೆದ್ದಿದ್ದು ಬಿಟ್ರೆ ಈವರೆಗೂ ಕೂಡ ಇಲ್ಲಿ ಕಾಂಗ್ರೆಸ್ ತನ್ನ ಪ್ರಾಬಲ್ಯವನ್ನು ಬೆಳೆದಿದೆ. ಇನ್ನು ಆ ಕಳೆದ ಮೂರು ಬಾರಿ ಅಂದ್ರೆ ಎರಡ್ ಸಾವಿರದ ಎಂಟು, ಹದಿಮೂರು, ಹದಿನೆಂಟು ಮತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರು ನಾಲ್ಕು ಬಾರಿ ಸತತವಾಗಿ ಗೆದ್ದಿರ್ತಕ್ಕಂಥ ತುಕಾರಾಮ್ ಅವರು ಏನು ಲೋಕಸಭಾ ಚುನಾವಣೆ ಸ್ಪರ್ಧೆ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇದೀಗ ಮತ್ತೊಮ್ಮೆ ಇಲ್ಲಿ ಉಪಚುನಾವಣೆ ನಡೀತಾ ಇದೆ. ಅವರು ಏನು ಚುನಾವಣೆಗೆ ಸ್ಪರ್ಧೆ ಮಾಡೋಕ್ಕಿಂತ ಮುಂಚೆ ಒಂದು ಕಂಡೀಷನ್ ಆಗಿದ್ರು, ಆ ವಿಧಾನಸಭಾ ಚುನಾವಣೆಗೆ ನನ್ನ ಕುಟುಂಬಕ್ಕೆ ಟಿಕೆಟ್ ಕೊಡಬೇಕು ಅನ್ನೋಂಥ ಒಂದು ಆ ಕಂಡೀಷನ್ ಹಾಕಿದ್ರು ಅಂತ ಇಲ್ಲಿ ಹೇಳಲಾಗ್ತಾ ಇದೆ. ಹೀಗಾಗಿ ಅವರ ಪತ್ನಿ ಅಥವಾ ಮಗಳು ಇಬ್ಬರಲ್ಲಿ ಒಬ್ಬರ ಹೆಸರು ಏನು ಮೇಲ್ನೋಟಕ್ಕೆ ಕಾಂಗ್ರೆಸ್ನ ಕೇಳಿ ಬರ್ತಾ ಇದ್ರು ಕೂಡ ಎಲ್ಲೋ ಒಂದ್ ಕಡೆ ಕುಟುಂಬ ರಾಜಕಾರಣ ಬೇಡ, ಮತ್ತೊಬ್ಬ ಅಭ್ಯರ್ಥಿಯನ್ನು ಕಣಕ್ಕಿಳಿಸೋಣ ಅನ್ನೋಂಥ ಚರ್ಚೆ ಕೂಡ ಗಂಭೀರವಾಗಿ ನಡೀತಾ ಇದೆ. ಇದ್ರ ಜೊತೆಗೆ ಏನಂತಂದ್ರೆ ಬಿಜೆಪಿಯಲ್ಲಿ ಕೂಡ ಮೈತ್ರಿ ಅಭ್ಯರ್ಥಿ ಇಲ್ಲಿ ಜೆ ಡಿ ಎಸ್ ಅಷ್ಟಾಗಿ ಸ್ಟ್ರಾಂಗ್ ಇರದೇ ಇರತಕ್ಕಂಥ ಹಿನ್ನೆಲೆಯಲ್ಲಿ ಏನು ಬಿಜೆಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಅಭ್ಯರ್ಥಿಯಾಗಿ ಆ ಬಿಜೆಪಿ ಅಭ್ಯರ್ಥಿಯ ಕಣಕ್ಕಿಳಿಯೋದು ಬಹುತೇಕ ಪಕ್ಕಾಗಿದೆ. ಆದ್ರೆ ಶ್ರೀರಾಮುಲು ಅವರು ಮತ್ತೊಮ್ಮೆ ಕಣಕ್ಕಿಳಿತಾರ ಅಥವಾ ಮಾಜಿ ಸಂಸದ ದೇವೇಂದ್ರಪ್ಪ ಅವರು ಕಣಕ್ಕಿಳಿತಾರ ಅಥವಾ ಆ ಜನಾರ್ದನ್ ರೆಡ್ಡಿಯ ಬಲಗೈ ಬಂಟಾಗಿರ್ತಕ್ಕಂಥ ಏನು ದಿವಾಕರ್ ಅವರು, ಅಂದ್ರೆ ಕಳೆದ ಆ ಬಾರಿ ಏನು ಕೆ ಆರ್ ಪಿ ಪಿ ಪಕ್ಷದಿಂದ ಸ್ಪರ್ಧೆ ಮಾಡಿ ಸೋತಿದ್ರು ದಿವಾಕರ್ ಹೆಸರು, ಮೂವರ ಹೆಸರುಗಳು ಮೇಲ್ನೋಟಕ್ಕೆ ಕೇಳಿ ಬರ್ತಾ ಇದೆ. ಆದ್ರೆ ಎಲ್ಲೋ ಒಂದ್ ಕಡೆ ಶ್ರೀರಾಮುಲು ಅವರು ಕಳೆದ ವರ್ಷದಲ್ಲಿ ಅಂದ್ರೆ ಆ ಏನು ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆಯಲ್ಲಿ ಸೋತರು, ತದನಂತರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ ಸೋತರು. ಈ ಬಾರಿ ಮತ್ತೊಮ್ಮೆ ಕಣಕ್ಕಿಳಿಯೋದು ಬೇಡ ಅನ್ನೋಂಥ ಒಂದು ಚರ್ಚೆ ಆಗ್ತಿದೆ. ಸ್ವತಃ ರಾಮುಲು ಕೂಡ ಈ ಬಗ್ಗೆ ಇಂಟ್ರೆಸ್ಟೆಡ್ ಇಲ್ಲ, ಯಾಕಂದ್ರೆ ಜನ ನನಗೆ ತೀರ್ಪು ಕೊಟ್ಟಿಲ್ಲ, ಇದೊಂದು ನಾಲ್ಕು ವರ್ಷ ಕಾಯೋಣ ಅನ್ನೋಂಥ ನಿರ್ಧಾರಕ್ಕೆ ಶ್ರೀರಾಮುಲು ಅವರು ಬಂದಂತೆ ಕಾಣ್ತಾ ಇದೆ. ಹೀಗಾಗಿ ಎಲ್ಲ ಒಂದ್ ಕಡೆ ಮಾಜಿ ಸಂಸದ ದೇವೇಂದ್ರಪ್ಪ ಅವರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ Lok Sabha ಚುನಾವಣೆ ಟಿಕೆಟ್ ಕೊಟ್ಟಿರಲಿಲ್ಲ, ಹೀಗಾಗಿ ಅವರ ಹೆಸರು ಮುಂಚೂಣಿಯಲ್ಲಿದೆ.
Okay
ಅದ್ರ ಜೊತೆಗೆ ಜನಾರ್ದನ್ ರೆಡ್ಡಿಯ ಬಲಗೈ ಬಂಟ ಆಗಿರ್ತಕ್ಕಂಥ ದಿವಾಕರ್ ಅವರು ಕೂಡ ಕಳೆದ ಬಾರಿ ಬಿಜೆಪಿಯಿಂದ ಟಿಕೆಟ್ ಸಿಗದೇ ಇರತಕ್ಕಂಥ ಹಿನ್ನೆಲೆಯಲ್ಲಿ ಕೆ ಆರ್ ಪಿ ಪಿಯಿಂದ ಸ್ಪರ್ಧೆ ಮಾಡಿ ಆ ಮೂರನೇ ಪ್ಲೇಸ್ಗೆ ತೃಪ್ತಿ ಪಟ್ಟಿದ್ರು. ಹೀಗಾಗಿ ಅವರು ಕೂಡ ಸಾಕಷ್ಟು ಕಸರತ್ತನ್ನು ಮಾಡ್ತಾ ಇದ್ದಾರೆ. ಈ ಬಾರಿ ಏನು ಆ sanduru ಕ್ಷೇತ್ರ ಸಾಕಷ್ಟು ರಂಗೇರ್ತಾ ಇದೆ ಅಂತ ಕೂಡ ಇಲ್ಲಿ ಸ್ಪಷ್ಟವಾಗಿ.
yes Narasimhamurthy, ಖಂಡಿತ.
ನಿಜವಾಗ್ಲೂ sanduru ಬಹಳ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತಾ ಇದೆ. ಯಾಕಂದ್ರೆ ಹಾಲಿ ಅಲ್ಲಿ ಶಾಸಕರಿದ್ದಿದ್ದು ಕಾಂಗ್ರೆಸ್ ಆಗಿರೋದ್ರಿಂದ ಕಾಂಗ್ರೆಸ್ಗೆ ಕ್ಷೇತ್ರ ಉಳಿಸ್ಕೋಬೇಕು ಅಂತ, ಮತ್ತೊಂದ್ ಕಡೆ bjp ಗೆ ಅದನ್ನ ತನ್ನದಾಗಿಸ್ಕೋಬೇಕು ಅಂತ. ಏನಾಗತ್ತೆ, ಬಹಳ ಇಂಟ್ರೆಸ್ಟಿಂಗ್ ಆಗಿದೆ sanduru ಕ್ಷೇತ್ರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.